ಸರ್, ಇನ್ನೊಂದು ವಿಷಯ, ಈಗ ಕಲಾವಿದರುಗಳು ಕೂಡ ಇಲ್ಲಿ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದು ಯಾವ ರೀತಿ ಇರುತ್ತೆ, ಹೇಗೆ ಅಂತ?
ಅದ ಬಣ್ಣಗಳಲ್ಲಿ ಭೀಮಯಾನ ಅಂತ ಮಾಡ್ತಾ ಇದ್ದಾರೆ.
ಹಾ.
ಅದು ಕೂಡ ಬಾಬಾ ಸಾಹೇಬರ ಒಡಿ ಇಡೀ ಜೀವಿತಾವಧಿಯ ಕೆಲವು ಬಹಳ ಮುಖ್ಯವಾದ ಘಟನೆಗಳನ್ನು ಇಟ್ಕೊಂಡಂತೆ ಅವರು ಈ ಕಾಲಕ್ಕೆ ಅವ್ರು ಅವ್ರು ಕಂಡುಕೊಂಡಂತೆ ಬಣ್ಣಗಳಲ್ಲಿ ಚಿತ್ರಿಸ್ತಾ ಇದ್ದಾರೆ.
ಹಾ. ಹ್ಮ್ ಹ್ಮ್ ಸರ್, ಈಗ ಬರುವಂತ ಹಲವಾರು ವೀಕ್ಷಕರಿದ್ದಾರೆ, ನಾಟಕನ ಇಷ್ಟಪಡುವಂತವ್ರು ತುಂಬಾ ಜನ ಇದ್ದಾರೆ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಯ್ಯೋ, ಇದು ಒಂದು ಸದಾವಕಾಶ. ಆಮೇಲೆ ಬಾಬಾ ಸಾಹೇಬರ ಕುರಿತು ಜಗತ್ತಿನಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಚಿಂತನೆಗಳು, ಅಧ್ಯಯನಗಳು, ಸಂಶೋಧನೆಗಳು ನಡೀತಾ ಇದೆ.
ಹ್ಮ್.
ಯಾಕೆಂದರೆ ಬಾಬಾ ಸಾಹೇಬರು ಇವತ್ತು ಜಗತ್ತಿನ ಯಾವುದೇ ಭಾಗದಲ್ಲಿ ಅನ್ಯಾಯ, ಶೋಷಣೆ, ತಾರತಮ್ಯ, ಭೇದ ಈ ಥರದ್ದೆಲ್ಲವೂ ಇದ್ದರೆ ಅಲ್ಲಿ ಒಂದು ಬಿಡುಗಡೆಯ ದಾರಿಯಾಗಿ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಎಲ್ಲ ಆಯಾಮಗಳಲ್ಲಿ ಬಾ ಬಾಬಾ ಸಾಹೇಬರು ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅವರು ಎಲ್ಲಿ ಅನ್ಯಾಯ ಶೋಷಣೆಗಳಿದೆಯೋ ಅಲ್ಲೆಲ್ಲವೂ ಬಾಬಾ ಸಾಹೇಬರು ಬಿಡುಗಡೆಯ ದಾರಿಯಾಗಿದ್ದಾರೆ. ಹಾಗಾಗಿ ಅವರನ್ನು ನಾವು ಸಾಂಸ್ಕೃತಿಕವಾಗಿ ಒಂದು ಕಲಾವಿನ್ಯಾಸದ ಒಳಗಡೆ ನಾವು ಪಡ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಉದ್ಘಾಟನೆ ಯಾರು ಮಾಡ್ತಾ ಇದ್ದಾರೆ ಮತ್ತೆ ಜೊತೆಗೆ ಎಷ್ಟು ಗಂಟೆಗೆ ಶುರುವಾಗುತ್ತೆ ಉದ್ಘಾಟನೆ ಕಾರ್ಯಕ್ರಮ?
ಇಲ್ಲಿ ಹಲವಾರು ಉದ್ಘಾಟನೆಗಳು ನಡೀತಾ ಇದ್ದಾವೆ. ಇವತ್ತು ಬೀದಿ ನಾಟಕದ ಉದ್ಘಾಟನೆ ಆಯಿತು. ನಾಳೆ ಬೆಳಗ್ಗೆ ಚಲನಚಿತ್ರೋತ್ಸವ ಉದ್ಘಾಟನೆಯನ್ನು ಬರಗೂರು ರಾಮಚಂದ್ರಪ್ಪನವ್ರು ಮಾಡ್ತಾ ಇದ್ದಾರೆ. ನಾಳೆ ಸಂಜೆ ಒಂದು ಜನಪದ ಕಲಾ ಉತ್ಸವದ ಉದ್ಘಾಟನೆಯನ್ನು ಜನಪದ ಕಲಾ ಅಕಾಡೆಮಿ ಅಧ್ಯಕ್ಷರಾದ ದುರ್ಗಾದಾಸ್ ಅವರು ಮಾಡ್ತಾ ಇದ್ದಾರೆ. ಮತ್ತು ಗೀತಾ ಸಿದ್ದಿ, ಡಾಕ್ಟರ್ ಗೀತಾ ಸಿದ್ದಿ ಅತಿಥಿಗಳಾಗಿ ಇದ್ದಾರೆ. ಮತ್ತು ನಾಡದ್ದು ಬೆಳಗ್ಗೆ ಮಕ್ಕಳ ಬಹುರೂಪಿಯ ಉದ್ಘಾಟನೆ ಆಗುತ್ತೆ. ಮಕ್ಕಳ ಬಹುರೂಪಿಯ ಉದ್ಘಾಟನೆಯನ್ನು ಶ್ರೀಮತಿ ರಾಮೇಶ್ವರಿ ವರ್ಮ ಅವರು ಮಾಡ್ತಾ ಇದ್ದಾರೆ. ಮತ್ತು ಕಡೆಗೆ ನಾಳೆ ಸಂಜೆ ನಾಡಿದ್ದು ಭಾನು ಸಂಜೆ ಆ ಬಹುರೂಪಿಯ ಬಹಳ ಮುಖ್ಯ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವ್ರ ಜೊತೆಗೆ ನಮ್ಮ ಉಸ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪನವರು, ಹಾಗೆ ನಮ್ಮ ಸಚಿವರಾದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ತಂಗಡಿಗೆಯವರು ಬರ್ತಾ ಇದ್ದಾರೆ. ಇವರೊಂದಿಗೆ ನಮ್ಮ ಒಟ್ಟು ಸಂಸ್ಕೃತಿಯ ಸಚಿವಾಲಯದ ಎಲ್ಲ ಸಿಬ್ಬಂದಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಬಾರಿ ಬಹುರೂಪಿ ಬೆಳ್ಳಿ ಹಬ್ಬದ ಅಂಗವಾಗಿ ನಾವು ಬಹುರೂಪಿ ರಂಗಗೌರವವನ್ನು ಹೈಸ್ನಾಮ್ ಸಾವಿತ್ರಿ ಅನ್ನುವ ಭಾರತದ ಶ್ರೇಷ್ಠ ನಟಿ, ರಂಗಭೂಮಿ ನಟಿ, ಹಿರಿಯ ನಟಿ ಅವರಿಗೆ ನಾವು ಪ್ರದಾನ ಮಾಡ್ತಾ ಇದ್ದೇವೆ.
Thank you thank you sir.
Thank you, thank you. ಅವರು ಇಲ್ಲಿ ಹಾಡನ್ನು ಹಾಡ್ತಾ ಇದ್ದಾರೆ. ಹಾಗೆ ಮರಾಠಿಯ ಅನಿರುದ್ಧ್ ವನ್ಕರ್ ಎಂಬ ಅಂಬೇಡ್ಕರೇಟ್ ಸಿಂಗರು ಎಲ್ಲ. ಆಮೇಲೆ ಕಡೆಯ ದಿನ ಹದಿನೆಂಟನೇ ತಾರೀಕು ಗಿನ್ನಿ ಮಾಯಿ ಅಂತ ಹೇಳಿ ಪಂಜಾಬಿನ ಭಾಳ ಹೆಸರಾಂತ ಅಂಬೇಡ್ಕರೇಟ್ ಗಾಯಕಿ ಅವರು ಬರ್ತಾ ಇದ್ದಾರೆ. ಅವರ ಪ್ರದರ್ಶನ ಕೂಡ ಕಲಾಮಂದಿರದಲ್ಲಿ ಇದೆ. ಈ ಎಲ್ಲರ ಹಾಡು ಅದಲ್ಲದೆ ಇತ್ತೀಚೆಗೆ ಹಾಡ್ತಾ ಇರುವಂಥ ಯುವ ಕಲಾವಿದರುಗಳು ಕೂಡ ಇವ್ರ ಜೊತೆಗೆ ದನಿಗೂಡಿಸ್ತಾ ಇದ್ದಾರೆ. ಸೊ ಇದಿಷ್ಟು ಹಾಡುಗಾರಿಕೆಯ ಮೂಲಕ ಬಾಬಾ ಸಾಹೇಬ್ ಮ್ಯೂಸಿಕಲ್ ನೆರೇಟಿವ್ ಆದರೆ, ಮತ್ತೊಂದು ಕಡೆ ಹಲವಾರು ಜನ ಚಿತ್ರಕಲಾವಿದರು ಅವರ ಬಣ್ಣಗಳ ವಿನ್ಯಾಸಗಳ ಮೂಲಕ ಬಣ್ಣಗಳಲ್ಲಿ ಭೀಮಯಾನ ಅನ್ನುವ ಒಂದು ಆಶಯದಲ್ಲಿ ಈಗ ಒಂದು ದೊಡ್ಡ ಪೇಂಟಿಂಗ್ ಎಕ್ಸಿಬಿಷನ್ ಅನ್ನು ಕೂಡ ಮಾಡ್ತಾ ಇದ್ದೀವಿ. ಆಮೇಲೆ ಬಾಬಾ ಸಾಹೇಬರ ಇಡೀ ಜೀವಿತಾವಧಿಯಲ್ಲಿ ತೆಗೆದ ಅಪರೂಪದ ಛಾಯಾಚಿತ್ರಗಳ ಪ್ರದರ್ಶನ ಕೂಡ ಇರುತ್ತೆ. ಆಮೇಲೆ ಅವ್ರ ಹೆಸರಿನಲ್ಲಿ ಬಂದಂಥ ನಾಣ್ಯಗಳು, ಅಂಚೆ ಚೀಟಿ, ಪುಸ್ತಕಗಳು ಎಲ್ಲ ಪ್ರದರ್ಶನಗಳು ಇರುತ್ತೆ. ಮತ್ತು ಮಕ್ಕಳ ಬಹುರೂಪಿ ಅಂತ ಹೇಳಿ ಒಂದು ನಮ್ಮ ಬಹುರೂಪಿಯಲ್ಲಿ ಕಳೆದ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಅದನ್ನು ಮಕ್ಕಳಿಗಾಗಿಯೇ ಬಹಳ ಮುಖ್ಯವಾಗಿ ಆ ಬಹುರೂಪಿಯನ್ನು ಡಿಸೈನ್ ಮಾಡಿದ್ದೇವೆ. ಇದರಲ್ಲಿ ಆರು ನಾಟಕಗಳು ಮಕ್ಕಳಿಗಾಗಿ ಪ್ರದರ್ಶನ ಆಗ್ತವೆ. ಮೂರು ಕನ್ನಡ ನಾಟಕಗಳು, ಮೂರು ಬೇರೆ ಇತರ ಭಾಷೆಯ ನಾಟಕಗಳು ಪ್ರದರ್ಶನ ಆಗುತ್ತೆ. ಮಕ್ಕಳಿಗಾಗಿ ಚಲನಚಿತ್ರ ಕೂಡ ಪ್ರದರ್ಶನ ಕೂಡ ಇದೆ. ಮತ್ತು ಡಾಕ್ಯುಮೆಂಟ್ರಿ ಕೂಡ ಪ್ರದರ್ಶನಗಳಾಗ್ತಾ ಇದ್ದಾವೆ. ಪುಸ್ತಕ ಮೇಳ ಇದೆ, ಮತ್ತು ಕರಕುಶಲ ಮೇಳ ಇದೆ, ಆಹಾರ ಮೇಳ ಇದೆ. ಈ ಥರ ಹಲವಾರು ವೈವಿಧ್ಯಮಯವಾದ ಒಂದು ವಾತಾವರಣ ಬಹುರೂಪಿಯ ಭಾಗವಾಗಿ ರಂಗಾಯಣದ ಅಂಗಳದಲ್ಲಿ ಒಟ್ಟು ಕಲಾಮಂದಿರದ ಆವರಣದಲ್ಲಿ ನಡೀತಾ ಇದೆ. ಆ ಅಂದರೆ ಏನು ರಂಗಭೂಮಿ ಮತ್ತು ಈ ಎಲ್ಲ ಕಲೆಯ ರಸಿಕರಿಗೆ ಇದು ಒಂದು ಈ ಆವರಣದಲ್ಲಿ ಒಂದು ಮಿನಿ ಕಲಾ ದಸರಾ.
ಇಲ್ಲಿ ನಾವು ರೆಪರ್ಟರಿ ಕಲಾವಿದರು. ಇಲ್ಲಿ ಮೈಸೂರು ರಂಗಾಯಣದಲ್ಲಿ ನಮ್ಮದು ಹನ್ನೆರಡನೇ ತಾರೀಕಿಗೆ ಉದ್ಘಾಟನೆ ಆದಮೇಲೆ ನಮ್ಮ ನಾಟಕ ಇದೆ, ಅಂಬೇಡ್ಕರ್ ಕಾಲೇಜ್ ಅಂತ.
ಹ್ಮ್.
ನಾವು ಬೆಳಿಗ್ಗೆ ಏಳು ಗಂಟೆಗೆ ಬಂದು ರಿಹರ್ಸಲ್ ಮಾಡ್ತಾಯಿದ್ದೀವಿ ನಾವು ಹನ್ನೆರಡು ಹನ್ನೆರಡನೇ ತಾರೀಕು ಶೋ ಇರೋದ್ರಿಂದ.
ಹ್ಮ್. ಹ್ಮ್.
ಅದ್ರ ಜೊತೆ ಜೊತೆಗೆ ಬಹುರೂಪಿಗಳು ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿನ ರೆಪರ್ಟರಿ ಕಲಾವಿದರು, ಸೀನಿಯರ್ ಕಲಾವಿದರು ಮತ್ತು ಭಾರತೀಯ ರಂಗ ಶಿಕ್ಷಣದ ವಿದ್ಯಾರ್ಥಿಗಳು ಈ ರೀತಿ ಇದ್ದೀವಿ ನಾವೆಲ್ಲ. ಎಲ್ಲ ಒಟ್ಟುಗೂಡಿ ನಾವು ಬೇರೆ ಬೇರೆ ವಿಭಾಗದಲ್ಲಿ, ಟಿಕೆಟ್ ಕೌಂಟರ್ಗಳಲ್ಲಿ ಅಥವಾ ಸೆಟ್ ಡಿಪಾರ್ಟ್ಮೆಂಟಲ್ಲಿ, ಲೈಟಿಂಗ್ ಡಿಪಾರ್ಟ್ಮೆಂಟಲ್ಲಿ, ಕಚೇರಿ ಸಿಬ್ಬಂದಿಗಳ ಜೊತೆಲಿ ಮತ್ತು ಜಾನಪದ ವಿಭಾಗದಲ್ಲಿ ಎಲ್ಲದರಲ್ಲೂ ಕೆಲಸ ಮಾಡ್ತಿದ್ದಾರೆ. ರಾತ್ರಿ ಹಗಲು ಅಲ್ಲದೆ ಕೆಲಸ ಮಾಡ್ತಾಯಿದ್ದೀವಿ. ಟಿಕೆಟ್ ವಿಭಾಗದಲ್ಲಿ ಎಲ್ಲ ಕಲಾಮಂದಿರ ಆವರಣದಲ್ಲಿರುವಂಥ ನಾಲ್ಕು ರಂಗಮಂದಿರಗಳನ್ನು ಟಿಕೆಟ್ ಕೊಡ್ತಾ ಇದ್ದೀವಿ.
ಹ್ಮ್.
ಅದ್ರ ಜೊತೆಗೆ ಸಂಜೆ ನಾಳೆ ಹತ್ತುವರೆಗೆ ಇಲ್ಲಿ ಚಲನಚಿತ್ರೋತ್ಸವ ಉದ್ಘಾಟನೆ ಇದೆ. ಅದಾದ ನಂತರ ಸಂಜೆ ಆರೂವರೆಗೆ ಕೇಂದ್ರಿ ಜೋಗಿಲಿ ಜಾನಪದ ಉದ್ಘಾಟನೆ ಇದೆ. ಹನ್ನೆರಡನೇ ತಾರೀಕು ಸಂಜೆ ಆರೂವರೆಗೆ ವನರಂಗದಲ್ಲಿ ಎಲ್ಲ ಎಲ್ಲ ಒಟ್ಟಾರೆಯಾಗಿ ಬಹುರೂಪಿಯ ರಾಷ್ಟ್ರೀಯ ಇದು ರಾಷ್ಟ್ರೀಯ ಉದ್ಘಾಟನೆ ಇದೆ. ಎಲ್ಲ ಬೇರೆ ಬೇರೆ ಬರುವಂಥ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥ ನಾಟಕಗಳಿಗೆ ಅವ್ರಿಗೆ ಬೇಕಾಗಿರುವಂಥ ರಿಕ್ವೈರ್ಮೆಂಟ್ ಸೆಟ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಅದೆಲ್ಲ ನಮ್ಮ ಮುಂಗಡವಾಗಿ ಅವರು ಆ ಕಡೆಯಿಂದ ನಮಗೆ ಲೆಟ್ರ್ ಕಳಿಸಿರ್ತಾರೆ. ಅದೆಲ್ಲ ನಾವು ಬೇರೆ ಬೇರೆ ರಂಗಮಂದಿರದಲ್ಲಿ ಸೆಟ್ಟು, ಪ್ರಾಪರ್ಟಿ, ಅವ್ರಿಗೆ ಬೇಕಾಗಿರುವಂಥ ವಸ್ತುಗಳನ್ನ ಇಲ್ಲಿ ನಮ್ಮ ರಂಗಾಯಣದಲ್ಲಿ ಕೊಡ್ತಾ ಇದ್ದೀವಿ ಎಲ್ಲರಿಗೂ.